ನಮಸ್ಕಾರ ವೀಕ್ಷಕ ಬಂಧುಗಳೇ, ಇವತ್ತಿಗೆ 50 ವರ್ಷಗಳ ಹಿಂದೆ 1975ರ ಜೂನ್ 25ನೇ ತಾರೀಕು ಮಧ್ಯರಾತ್ರಿ ಆಗಿನ ಸರ್ಕಾರ, ಅಂದ್ರೆ ಇಂದಿರಾ ಗಾಂಧಿ ನೇತೃತ್ವದ ಸರ್ಕಾರ ತುರ್ತು ಪರಿಸ್ಥಿತಿ ಘೋಷಣೆ ಮಾಡ್ತು. ಇಂದಿರಾ ಗಾಂಧಿಯವರ ಸರ್ವಾಧಿಕಾರಿ ಧೋರಣೆಯ ವಿರುದ್ಧ ಪ್ರಶ್ನೆ ಮಾಡಿದ್ದಕ್ಕೆ ಇಡೀ ದೇಶದಲ್ಲಿ ಒಂದು ಭಾರಿ ದೊಡ್ಡ ಜನಾಂದೋಲನ ನಡೆಯಿತು. ಇಂದಿರಾ ಗಾಂಧಿಯವರು ದೇಶಕ್ಕಿಂತ ನಾನೇ ದೊಡ್ಡವರು ಅಂತ ಎಲ್ಲೋ ಒಂದು ರೀತಿಯಲ್ಲಿ ಮಾನಸಿಕವಾಗಿ ತಯಾರಾಗಿದ್ರು ಅಂತ ಕಾಣಿಸುತ್ತೆ. ಇಡೀ ದೇಶದಲ್ಲಿ ಒಂದು ಕರಾಳ ಛಾಯೆಯನ್ನ ನಿರ್ಮಾಣ ಮಾಡಿದ್ರು. ಯಾರು ಸರ್ಕಾರದ ವಿರುದ್ಧ ಮಾತಾಡ್ತಾರೆ ಅವರಿಗೆಲ್ಲ ಶಿಕ್ಷೆ ಕೊಡುವಂತ ಕೆಲಸವನ್ನ ಮಾಡಿದ್ರು. ಕೇವಲ ಅಧಿಕಾರಿಗಳು, ಜನಪ್ರತಿನಿಧಿಗಳಿಗೆ ಮಾತ್ರ ಅಲ್ಲ, ನಾಯಕರಿಗೆ ಮಾತ್ರ ಅಲ್ಲ, ಯಾರು ಸರ್ಕಾರದ ವಿರುದ್ಧ ಪ್ರಶ್ನೆ ಮಾಡ್ತಾರೆ ಅಂತ ಸಾಮಾನ್ಯ ವ್ಯಕ್ತಿಗಳನ್ನು ಕೂಡ ಬಂಧಿಸುವಂತ ಕೆಲಸ ಮಾಡಿದ್ರು, ಶಿಕ್ಷೆ ಕೊಡುವಂತ ಕೆಲಸ ಮಾಡಿದ್ರು. ಮೀಸಾ ಅಡಿಯಲ್ಲಿ ತುಂಬಾ ಜನ ನಾಯಕರನ್ನ, ಪ್ರಶ್ನೆ ಮಾಡುವ ವ್ಯಕ್ತಿಗಳನ್ನ ಬಂಧಿಸುವಂತ ಪ್ರಯತ್ನ ಮಾಡಿದ್ರು. ಎಷ್ಟರ ಮಟ್ಟಿಗೆ ಅಂತ ಅಂದ್ರೆ, ಕಾಡುಗಳಲ್ಲಿ ಕ್ರೂರ ಮೃಗಗಳಿರುವಂತ ಸ್ಥಳಗಳನ್ನ ಜೈಲಾಗಿ ಪರಿವರ್ತಿಸಿದ್ರು. ಇಡೀ ದೇಶ ಒಂದು ರೀತಿಯ ಕರಾಳ ಸದೃಶವಾಗಿ ನಿರ್ಮಾಣ ಮಾಡುವಂತ ಕೆಲಸ ಆ ಇಂದಿರಾ ಗಾಂಧಿಯವರು ಮಾಡುವಂತ ಪ್ರಯತ್ನ ಮಾಡಿದ್ರು. ಆ ಹಿನ್ನೆಲೆಯಲ್ಲಿ ಇಡೀ ದೇಶ, ಯುವಕರು, ತಾಯಂದಿರು, ದೇಶಭಕ್ತ ಯುವಕರು ಎಲ್ಲರೂ ಒಕ್ಕೊರಲಿನಿಂದ ಸಮಾಜಕ್ಕೆ ಶಕ್ತಿ ತುಂಬುವಂತ ಕೆಲಸ ಮಾಡುವಂತ ಪ್ರಯತ್ನ ಮಾಡಿದ್ರು. ಇಂದಿರಾ ಗಾಂಧಿಯವರ ಹಿಂದೆ ಮುಂದೆ ಇದ್ದಂತ ತುಂಬಾ ಜನ ನಾಯಕರು ಇಂದಿರಾ ಗಾಂಧಿಯವರನ್ನ ಇನ್ನಷ್ಟು ಉದ್ರೇಕಗೊಳಿಸುವಂತ ಪ್ರಯತ್ನ ಮಾಡಿದ್ರು. ಅಂದ್ರೆ ಈ ದೇಶಕ್ಕಿಂತ ನಾನೇ ದೊಡ್ಡವರು ಅನ್ನುವಂತ ಮಾನಸಿಕತೆ ಇಂದಿರಾ ಗಾಂಧಿಯವರ ತಲೆಯಲ್ಲೇನಿತ್ತು, ಅದಕ್ಕೆ ಇನ್ನಷ್ಟು ಉಪ್ಪು ಹುಳಿ ಖಾರ ಹಾಕುವಂತ ಕೆಲಸ ಮಾಡಿದ್ರು. ಇವತ್ತು ನೀವು ಸರ್ವಾಧಿಕಾರಿ ಅನ್ನೋ ಶಬ್ದಕ್ಕಿಂತ ಇಂದಿರಾ ಗಾಂಧಿ, ಇಂದಿರಾ ಗಾಂಧಿ, ಇಂದಿರಾ ಗಾಂಧಿ ಅಂತ ಇಡೀ ದೇಶದಲ್ಲಿ ಎಲ್ಲರ ಮನೆ ಮಾತಾಗಿದೆ. ಈ ಸಮಯದಲ್ಲಿ ಚುನಾವಣೆ ಮಾಡಿದ್ರೆ ಕಾಂಗ್ರೆಸ್ ಸರ್ಕಾರ ಭಾರಿ ಬಹುಮತದಿಂದ ಬರುತ್ತೆ ಅಂತ ಅವರನ್ನು ತಿಳಿಸಿದ್ರು. ಕೊನೆಗೆ ಚುನಾವಣೆಯ ಘೋಷಣೆ ಕೂಡ ಮಾಡಿಬಿಟ್ರು. ಅದೇ ಸಂದರ್ಭದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸರಸಂಘ ಚಾಲಕರಾಗಿದ್ದಂತ ಬಾಳಾ ಸಾಹೇಬ್ ದೇವರಸರು ಇಡೀ ದೇಶಕ್ಕೆ ಒಂದು ಸಂದೇಶವನ್ನು ಕಳಿಸಿದ್ರು.
ಇಡೀ ದೇಶದಲ್ಲಿ ಯಾವ್ಯಾವ ಪ್ರಾದೇಶಿಕ ಪಕ್ಷಗಳಿದೆ ಎಲ್ಲ ಒಂದಾಗಬೇಕು, ತಾತ್ಕಾಲಿಕವಾಗಿ ತಮ್ಮ ಚಿಹ್ನೆಗಳನ್ನ ಪಕ್ಷವನ್ನ ಮರೀಬೇಕು, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜಯ ಸಿಗಬೇಕು ಅಂತಂದ್ರೆ ಎಲ್ಲರೂ ಒಕ್ಕೊರಲಿನಿಂದ ಒಂದು ಪಕ್ಷಕ್ಕೆ ಕೆಲಸ ಮಾಡಬೇಕು ಅಂತೇಳಿ ಜನತಾ ಪಕ್ಷ ಅಂತೇಳಿ ಆ ಒಂದು ಚಿಹ್ನೆಯ ಮೇಲೆ ಎಲ್ಲರೂ ಕೆಲಸ ಮಾಡುವಂತ ಪ್ರಯತ್ನ ಮಾಡಿದ್ರು. ಇಂದಿರಾ ಗಾಂಧಿ ನಾನೇ ಸರ್ವಾಧಿಕಾರಿ, ದೇಶಕ್ಕಿಂತ ನಾನೇ ದೊಡ್ಡವರು ಅಂತ ಅನ್ನೋದೆಲ್ಲ ಒಂದು ಮನಸ್ಸಿನಲ್ಲಿತ್ತಲ್ಲ, ಸಂಪೂರ್ಣವಾಗಿ ನಶಿಸಿ ಹೋದ್ರು ಆ ಚುನಾವಣೆಯಲ್ಲಿ. ಈ ಚುನಾವಣೆಯ ಮುಂಚೆ ತುರ್ತು ಪರಿಸ್ಥಿತಿಯ ಹಿನ್ನೆಲೆಯಲ್ಲಿ ಮೀಸಾ ಅಡಿಯಲ್ಲಿ ಸಾವಿರಾರು ಜನ ಜೈಲುವಾಸಿಗಳಾದ್ರು, ಸಾವಿರಾರು ಜನ ಜೈಲಿನಲ್ಲೇ ತೀರ್ಕೊಂಡಂತ ಉದಾಹರಣೆ ಇದೆ. ಮಂಗಳೂರಿನ ಭಟ್ಕಳದಲ್ಲಿ ಒಂದೇ ಕುಟುಂಬದ 38 ಜನ ಜೈಲುವಾಸಿಗಳಾದ್ರು. ಅಂದ್ರೆ ದೇಶ ಧರ್ಮ ಅಂತ ಅಂದಾಗ ಸಮಾಜದಲ್ಲಿ ಯುವ ಶಕ್ತಿ ಹೇಗೆ ಎದ್ದು ನಿಲ್ಲುತ್ತೆ ಕಾಲ ಕಾಲಕ್ಕೆ ಕಾಲ ಕಾಲಕ್ಕೆ ಅನ್ನೋದಕ್ಕೆ ಅದು ಒಂದು ಉದಾಹರಣೆ. ಇಂದಿರಾ ಗಾಂಧಿ ಮತ್ತು ಅವರ ಜೊತೆ ಇದ್ದಂತ ವ್ಯಕ್ತಿಗಳು ನಾವೇ ಧೀರರು ಅಂತ ಏನು ಮಾಡಬಾರದನ್ನೆಲ್ಲ ಮಾಡಿದ್ರು. ಅಂದಿನ ರಾಷ್ಟ್ರಭಕ್ತ ನಾಯಕರು, ಯುವ ಶಕ್ತಿಗಳು, ಮಾತಾ ಭಗಿನಿಯರು ಸುಧೀರರು ಅಂತೇಳಿ ಈ ದೇಶದಲ್ಲಿ ಮತ್ತೊಮ್ಮೆ ಧರ್ಮಕ್ಕೆ ಜಯ ಅಂತನ್ನೋದನ್ನ ಎತ್ತಿ ತೋರಿಸಿದಂತ ದಿನಗಳು ಅದು. ಆ ಹಿನ್ನೆಲೆಯಲ್ಲಿ ರಾಷ್ಟ್ರ ಕಾರ್ಯವನ್ನ ಮಾಡಬೇಕಾದ್ರೆ ಶಕ್ತಿಶಾಲಿಗಳಾಗಬೇಕು. ದೈನಂದಿನ ಜೀವನದ ಬದುಕಿನಲ್ಲಿ ಒಂದು ಹೊಸ ಆಯಾಮವನ್ನ, ಒಂದು ಹೊಸ ದೃಷ್ಟಿಕೋನವನ್ನ ಸೃಷ್ಟಿ ಮಾಡುವಂತ ಯುವಶಕ್ತಿಯನ್ನ ನಿರ್ಮಾಣ ಮಾಡಬೇಕು. ಆ ಹಿನ್ನೆಲೆಯಲ್ಲಿ ನಾವೆಲ್ಲ ಯೋಚನೆ ಮಾಡೋಣ ಬಂಧುಗಳೇ.